ವಿಶ್ವಾಸ ಅಂತಕ್ಕಂಥದ್ದು ನಮ್ಮ ಮನೆಯೊಳಗೆ ಹೆಂಗಿರ್ತೈತಿ ಹಂಗೆ ನಮ್ಮ ಜೀವನದ ಮೇಲೇನೂ ನಮ್ಗೆ ವಿಶ್ವಾಸ ಬೇಕಾಗತ್ತೆ. ದೇಹದೊಳಗೆ ಶಕ್ತಿ ಇದ್ದಾಗ, ದೇಹದೊಳಗೆ ಸಾಮರ್ಥ್ಯ ಇದ್ದಾಗ ಒಂದು ಮೂವತ್ತೈದು ನಲವತ್ತು ವರ್ಷ ಆದ್ಮೇಲೆ ಒಂದು ಭಾವನೆ ಬರ್ತೈತಿ, ಏ ಇದ್ದಂಗೆ ಆತಾಳ, ನೋಡ್ಕೊಂಡು ಹೋಗು ನಾಳೆ, ಹೆಂಗಾಗತ್ತೆ ಹಂಗೆ ಹೋಗ ಹೋದ್ರಾಯ್ತಪ್ಪ ಅಂತಕ್ಕಂತಹ ಭಾವ ಬಂದ್ಬಿಡ್ತೈತಿ. ಯಾವಾಗ ದೇಹದೊಳಗೆ ಶಕ್ತಿ ಇರುತ್ತೆ ಆವಾಗ ನಾನು ಬದುಕಬೇಕು, ಜಗತ್ತನ್ನು ಸುಂದರಗೊಳಿಸ್ಬೇಕು ಅಂತಕ್ಕಂತಹ ವಿಶ್ವಾಸ ಬೇಕು. ದೇವ ಎಲ್ಲವನ್ನೂ ಕೊಟ್ಟಿದ್ದಾನೆ, ನಮಗೇನು ಬೇಕೆಲ್ಲ ಕೊಟ್ಟಿದ್ದಾನೆ ಭಗವಂತ. ಅದನ್ನು ಕೆಡಿಸ್ಲಾರ್ದಂಗೆ ಬಳಸೋದೊಂದ ನಮ್ಮ ಕೈಯೊಳಗೆ ಕೊಟ್ಟಿದ್ದಾರೆ. ಇವತ್ತು ಗುರುಗಳು ಬಸವಣ್ಣನವರಿಗೆ, ಬಸವರಸರಿಗೆ ಉಪದೇಶ ಮಾಡಿದ್ದೇನು? ನೀನು ಪ್ರಪಂಚವನ್ನು ಬಿಟ್ಟಿರಬಾರ್ದು, ಆದ್ರೆ ಪ್ರಪಂಚ ನಿನ್ನಿಂದ ಕೆಟ್ಟಿರಬಾರ್ದು ಅಂತ ಹೇಳಿದರು. ಪ್ರಪಂಚವನ್ನು ಅನುಭವಿಸೋದನ್ನು ಯಾವಾಗಲೂ ಬಿಡಬಾರ್ದು, ಅದು ನಮ್ಮಿಂದ ಕೆಡಬಾರ್ದು. ಹಂಗೆ ನಾವು ಪ್ರಪಂಚವನ್ನು ಅನುಭವಿಸ್ಬೇಕು.